ನಮಸ್ಕಾರ. ಮಾಧ್ಯಮದ ಸ್ನೇಹಿತರಿಗೆಲ್ಲರಿಗೂ ಸ್ವಾಗತ ಬಯಸ್ತಾ ರಕ್ಷಾಬಂಧನದ ಹಾರ್ದಿಕ ಶುಭಾಶಯವನ್ನ ತಮ್ಮೆಲ್ಲರಿಗೆ, ನಾಡಿನ ಜನತೆಗೆ ಅರ್ಪಿಸ್ತಾ ಇದ್ದೇನೆ. ರಕ್ಷಾಬಂಧನದಲ್ಲಿ ನಾವು ದೇಶ ರಕ್ಷಣೆಯ ಜವಾಬ್ದಾರಿಯನ್ನು ಸ್ವೀಕರಿಸುವಂತವ್ರು ಆಗೋಣ ಅಂತ ನಾಡಿನ ಜನರಲ್ಲಿ ನಾನು ಕೇಳ್ಕೊಳ್ತೇನೆ. ಧರ್ಮಸ್ಥಳದ ಎಸ್ಐಟಿ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು. ಯಾವುದೇ ಕಾನೂನು ಬಾಹಿರವಾದಂತಹ ಕೃತ್ಯಗಳು ಎಲ್ಲೇ ನಡೆದಿದ್ದಿದ್ರು, ಧರ್ಮಸ್ಥಳದಲ್ಲೇ ನಡೆದಿದ್ದಿದ್ರು, ಅದು ನ್ಯಾಯಬದ್ಧವಾಗಿ ತನಿಖೆ ಆಗ್ಬೇಕು ಅನ್ನುವಂಥದ್ದು ನಿರಂತರವಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರನ್ನು ಒಳಗೊಂಡಂತೆ ನಾಡಿನ ಜನರೆಲ್ಲರೂ ಅತ್ಯಂತ ಸಹಜವಾಗಿ ಆ ಎಲ್ಲಾ ತನಿಖೆಗಳಿಗೆ ಸಹಕರಿಸಿರೋದನ್ನ ನಾವು ನೋಡಬಹುದು. ತನಿಖೆಯಲ್ಲಿ ಸತ್ಯಾಸತ್ಯತೆಗಳು ಬಹಿರಂಗಗೊಳ್ಳಿ ಅಂತ ನಾನು ಆಶಿಸ್ತೇನೆ. ಆದ್ರೆ ಈ ತನಿಖೆಯ ದಿಕ್ಕನ್ನ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವೈಫಲ್ಯತೆಯನ್ನ ಮುಚ್ಕೊಳ್ಳೋದಕ್ಕೆ ಎಸ್ಐಟಿಯನ್ನ ಬಳಸ್ಕೊಳ್ತಾ ಇದ್ದಾರಾ ಅನ್ನುವಂತಹ ಒಂದು ಸಂದೇಹ, ಒಂದು ಅನುಮಾನ ನಾಡಿನ ಜನತೆಯಲ್ಲಿ ಬರೋದಕ್ಕೆ ಸಾಧ್ಯ ಆಗಿದೆ. ಅವನು ಅನಾಮಧೇಯ ವ್ಯಕ್ತಿ 13 ಪಾಯಿಂಟ್ ಆಯ್ತು, ಈಗ 15 ಪಾಯಿಂಟ್ ಆಯ್ತು, ಈಗ ABCD ಅಂತ ಶುರುವಾಗಿದೆ. ದೂರುದಾರ 1 ಆಯ್ತು, ದೂರುದಾರ 2 ಆಯ್ತು. ದಿನದಿಂದ ದಿನಕ್ಕೆ ಈ ತನಿಖೆಯ ದಿಕ್ಕು ಅಲ್ಲಿಯ ಸತ್ಯಾಸತ್ಯತೆಯನ್ನ ಅರಿಯೋದಕ್ಕಿಂತಲೂ ಹೆಚ್ಚಾಗಿ ಹಿಂದೂಗಳ, ನಮ್ಮ ಭಾರತೀಯರ, ನಮ್ಮ ಸನಾತನ ಧರ್ಮದ ಶ್ರದ್ಧೆ ಭಕ್ತಿಯ ಕೇಂದ್ರವಾದಂತಹ ಧರ್ಮಸ್ಥಳ ಪವಿತ್ರ ಕ್ಷೇತ್ರದ ಬಗ್ಗೆ ಅದರ ಘನತೆ ಗೌರವವನ್ನ ಕುಂದಿಸುವಂತಹ ಒಂದು ಪ್ರಯತ್ನವೋ ಇದು ಅನ್ನುವಂತಹ ಸಂಶಯ ಇವತ್ತು ನಾಡಿನ ಎಲ್ಲೆಡೆಯಲ್ಲಿ ನಮ್ಮೆಲ್ಲರಲ್ಲಿ ಮೂಡೋದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಧರ್ಮಸ್ಥಳದ ಕ್ಷೇತ್ರದ ಸ್ವಾಮಿ ಮಂಜುನಾಥನ ಕುರಿತಂತೆ ಜನರಲ್ಲಿರುವಂತಹ ಭಕ್ತಿ ಶ್ರದ್ಧೆಗಳು, ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಾಡಿನ ಉದ್ದಗಲದಲ್ಲಿ ಮಾಡ್ತಾ ಇರುವಂತಹ ಅನೇಕಾರು ರಚನಾತ್ಮಕ ಚಟುವಟಿಕೆಗಳು, ಇದು ಎಡಪಂಥೀಯರ ವಿಚಾರಧಾರೆಯವರ ಎಲ್ಲೋ ಒಂದು ನಿದ್ದೆಗೆಡಿಸಿದೆ.
ಎಡಪಂಥೀಯರ ಕೈಗೊಂಬೆಯಂತೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ವರ್ತಿಸ್ತಾ ಇದ್ದಾರೆ ಅನ್ನುವಂತ ಅನುಮಾನ ಇದು ನಾಡಿನ ಉದ್ದಗಲದಲ್ಲಿ ಬರೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಹಿಂದೂಗಳ ಶ್ರದ್ಧೆ ಭಕ್ತಿಯನ್ನ ಸದಾ ಭಂಗ ಮಾಡಬೇಕು, ಅಗೌರವಿಸಬೇಕು, ನಂಬಿಕೆಗಳು ದೂರ ಆಗುವಂತೆ ಮಾಡಬೇಕು ಅಂತ ಇದು ನಿರಂತರವಾದ ಷಡ್ಯಂತ್ರಗಳು ನಿರಂತರವಾಗಿ ನಡೆದಿದೆ. ಸ್ವಾಮಿ ಅಯ್ಯಪ್ಪನ ಕುರಿತಂತೆ ನೋಡಿದ್ದೀವಿ ನಾವು, ಶಬರಿಮಲೆ, ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದ ಹಿನ್ನೆಲೆಯಲ್ಲಿ ನಡೆದಂತಹ ಘಟನೆಗಳನ್ನು ನೋಡಿದ್ದೀವಿ. ನಾನು ಮತ್ತೆ ಹೀಗೆ ಉದರಿಸೋದಿಲ್ಲ. ನಮ್ಮ ಗೋವಿನಿಂದ ಹಿಡಿದು ಭಗವದ್ಗೀತೆಯಿಂದ ಹಿಡಿದು ನಮ್ಮ ಎಲ್ಲ ಪವಿತ್ರ ಶ್ರದ್ಧೆ ಭಕ್ತಿಯ ವಿಷಯದಲ್ಲಿ ಎಡಪಂಥೀಯರ ಕೈಗೊಂಬೆಯಂತೆ ಸಿದ್ದರಾಮಯ್ಯನವರು ವರ್ತಿಸ್ತಾ ಇದ್ದಾರೆ ಅನ್ನೋದು ಇದು ಸಾಬೀತಾಗಿರುವಂತದ್ದು. ಹಾಗಾಗಿ ಟೌನ್ ಹಾಲ್ ಎದುರುಗಡೆಯಲ್ಲಿ ನಾನು ದನದ ಮಾಂಸ ತಿಂತೀನಿ, ಯಾರೇನ್ ಮಾಡ್ತಾರೆ ಅನ್ನುವಂತಹ ದುರಂಕಾರದ ಮಾತುಗಳನ್ನ ಆಡಿರೋದು. ಈ ಹಿನ್ನೆಲೆಯಲ್ಲಿ ನಾನು SITಗೂ ಕೇಳ್ಕೊಳ್ತೀನಿ ಮತ್ತು ಸರ್ಕಾರಕ್ಕೂ ಆಗ್ರಹಿಸ್ತೇನೆ. ಆ ಅನಾಮಧೇಯ ವ್ಯಕ್ತಿ ಯಾರು ಅಂದರೆ ವ್ಯಕ್ತಿ ಗೊತ್ತು ಯಾರು ಅಂತ, ಆದ್ರೆ ಅವನ ಹಿನ್ನೆಲೆ ಏನು, ಅವನು ಈ 10-15 ವರ್ಷ ಎಲ್ಲಿದ್ದ, ಏನ್ ಮಾಡ್ತಾ ಇದ್ದ, ಅವನಿಗೆ ಈಗ ಈ ಸ್ಕ್ರಿಪ್ಟ್ ಅನ್ನೆಲ್ಲ ರೆಡಿ ಮಾಡ್ಕೊಡ್ತಿರೋರು ಯಾರು, ಅದರಂತೆ ಪಾತ್ರಧಾರಿಗಳಾಗಿ ಹಿಂದೆ ಮುಂದೆ ವರ್ತಿಸ್ತಿರೋರು ಯಾರು, ಇದ್ರ ಬಗ್ಗೆಯೂ ಸಹ ಸೂಕ್ತವಾದಂತಹ ಮಾಹಿತಿಯನ್ನ ಸರ್ಕಾರ, SIT ರಾಜ್ಯ ಜನತೆಗೆ ಕೊಡಬೇಕು. ಅನಾಮಿಕನ ಹೆಸರಿನಲ್ಲಿ ನಾಡಿನ ಜನರಲ್ಲಿ ಗೊಂದಲ ಮೂಡಿಸುವಂತಹ ಈ ರೀತಿಯ ಪ್ರಯತ್ನ ಇದು ಸರಿಯಲ್ಲ. ನಮಗೂ ಸತ್ಯಾಸತ್ಯತೆಗಳು ಗೊತ್ತಾಗ್ಬೇಕು. ಅನಾಮಿಕನ ಹಿನ್ನೆಲೆ ಏನು, ಅವನು ಇಷ್ಟು ವರ್ಷ ಏನ್ ಮಾಡ್ತಿದ್ದ, ಯಾರು ಇದಕ್ಕೆ ಸ್ಕ್ರಿಪ್ಟ್ ಬರೆದು ಕೊಡ್ತಿರುವಂತವ್ರಿಗೆ ಹಿಂದೆ ತಂಡ ಯಾವ್ಯಾವ್ದಿದೆ, ಇದೆಲ್ಲವೂ ಬಹಿರಂಗಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ.